PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಪುರಸಭಾ ನೂತನ ಅಧ್ಯಕ್ಷರಾಗಿ ಮಂಜುಳಾ ಮಲ್ಯ ನಾಗರಾಜ್ ಆಯ್ಕೆ ಆಗಿದ್ದರೆ, ಶ್ರೀನಿವಾಸ್ ಮಲ್ಲಿಪಾಳ್ಯವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಭಿಮಾನಿಗಳು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು.
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಂಜುಳಾ ನಾಗರಾಜ್ ಅವರು, ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಆಯ್ಕೆ ಆಗಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಂತೆ ಪುರಸಭೆಯ ಹಲವಾರು ಸಮಸ್ಯೆಗಳಲ್ಲಿ ಒಂದು ಸರ್ಕಾರ ಬಂದ ತಕ್ಷಣ ಮೊದಲನೆಯ ಜನಸಾಮಾನ್ಯರ ಕಷ್ಟದ ಪರಿಸ್ಥಿತಿ ಯಾವುದು ಅಂತ ಅಂದರೆ ಖಾತಾಗಳು. ಆ ಖಾತಾಗಳು ಸಾಕಷ್ಟು ಗ್ರಾಮ ಠಾಣ ಇರೋಂಥದ್ದನ್ನು, ಗ್ರಾಮ ಠಾಣ ಅಲ್ಲದನ್ನ ಯಾವ ರೀತಿ ಅವರಿಗೆ ಖಾತಾ ಕೊಡೋಂಥದ್ದು ಭಾಳಷ್ಟು ನನಗೆ ತೊಡಕಾಗಿತ್ತು. ಇವತ್ತು ಬಿ ಖಾತಾನ ಕೊಡುವ ಮೂಲಕ ಸಾಮಾನ್ಯ ಜನರಿಗೆ ಅವರ ಆಸ್ತಿಯ ಅಧಿಕಾರವನ್ನು ಕೊಡಿಸುವಂಥದ್ದನ್ನು ಕಾಂಗ್ರೆಸ್ ಸರ್ಕಾರ ಮಾಡಿರೋಂಥದ್ದು ನಾನು ವಿಶೇಷವಾಗಿ ನಮ್ಮ ಪತ್ರಿಕಾ ಮಿತ್ರರ ಪರವಾಗಿ ಮತ್ತು ನಮ್ಮ ತಾಲೂಕಿನ ಪರವಾಗಿ ನಿಮ್ಮ ಮೂಲಕ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಿಮಗೆ ಗೊತ್ತಿದೆ, ಮೊನ್ನೆ ಎಲ್ಲ ಅಸೆಂಬ್ಲಿಯಲ್ಲಿ ನಮ್ಮ ತಾಲೂಕಿನ ಸಮಸ್ಯೆಗಳನ್ನು, ಹಲವಾರು ಸಮಸ್ಯೆಗಳನ್ನು ಅವ್ರ ಮುಂದೆ ತೋರಿಸ್ಕೊಂಡಿದ್ದೇನೆ. ಆನ್ಲೈನ್ ಗ್ಯಾಮ್ಲಿಂಗಿಂದ ಹಿಡಿದು, ಡ್ರಗ್ ಅಡಿಕ್ಷನಿಂದ ಹಿಡಿದು, ನೀರಿನ ವ್ಯವಸ್ಥೆಯಿಂದ ಹಿಡಿದು ಹಲವಾರು ವಿಚಾರಗಳನ್ನು ಅಸೆಂಬ್ಲಿಯಲ್ಲಿ ನಾನು ಒಂದೊಂದೇ ತೆಗೆದುಕೊಂಡು ಎಳೆ ಎಳೆಯಾಗಿ ಬಿಡಿಸ್ಕೊಂಡು ನಾನು ನಮ್ಮ ಸರ್ಕಾರದ ಒಂದು ಅನುದಾನಗಳ ವ್ಯವಸ್ಥೆ ಇನ್ನೂ ಹೆಚ್ಚಿನದಾಗಿ ಬರಬೇಕು ಅಂತ ಆಸೆಪಟ್ಟು ಇವತ್ತು ಸದನದಲ್ಲಿ ಮಾತನಾಡಿದ್ದೇನೆ. ಇನ್ನೂ ಹೆಚ್ಚಿನ ಸಹಕಾರ ಬೇಕು ಅಂತ ಕೇಳ್ಕೊಂಡಿದ್ದೇನೆ. ವಿಶೇಷವಾಗಿ ನನಗೆ ರಸ್ತೆಗಳ ಡಾಂಬರೀಕರಣ ಮಾಡಲಿಕ್ಕೆ ಹಣ ಬೇಕಾಗಿದೆ ಮತ್ತು ಹೆಚ್ಚಿನದಾಗಿ ಇವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಭಾಳಷ್ಟು ಅಕ್ರಮ ಆದಂಥ ಸೈಟ್ಗಳು, ನಿವೇಶನ ಮತ್ತು ಮನೆಗಳನ್ನು ಸಕ್ರಮ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದಾಗ ಯಾವ ರೀತಿ ಪುರಸಭೆಯಲ್ಲಿ ಅವಕಾಶ ಮಾಡಿಕೊಟ್ರು, ಈಗ ಮುಂದಿನ ತಿಂಗಳಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕಟ್ಟ ಕಡೆ ಒಬ್ಬ ರೈತನಿಗೆ, ಸಾರ್ವಜನಿಕರಿಗೆ ಇವತ್ತು ಬಿ ಖಾತಾ ಕೊಡೋ ಮೂಲಕ ಅವನ ಆಸ್ತಿಯನ್ನ ಮುಂದಿನ ದಿನಗಳಲ್ಲಿ ಅವನ ಕುಡಿಗಳಿಗೆ, ಅವನ ಮಕ್ಕಳಿಗೆ ಕೊಡಿಸುವಂಥ ಅವಕಾಶವನ್ನ ಈ ಸರ್ಕಾರ ಮಾಡಿಕೊಟ್ಟಿರೋಂಥದ್ದು ಸಹ ಇವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಇವತ್ತು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಲಕ್ಷ ಕೋಟಿಯ ಬಜೆಟನ್ನು ಮಂಡಿಸಿದ್ದಾರೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಹದಿನಾರನೆಯ ಬಜೆಟು ಐತಿಹಾಸಿಕವಾದಂಥ ಬಜೆಟು. ಇವತ್ತು ಪ್ರತಿಯೊಂದು ಇಲಾಖಾವಾರು ಎಲ್ಲರಿಗೂ ಅನುಗುಣವಾಗಿ ಇವತ್ತು ಅನುದಾನವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನನಗೆ ಆ, ನಾನು ಇವತ್ತು ನಮ್ಮ ತಾಲೂಕಿನ ಪರವಾಗಿ ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾನು ಕುಣಿಗಲ್ ತಾಲೂಕಿನ ಜನತೆ ಪರವಾಗಿ ಧನ್ಯವಾದ ಹೇಳಿ ಬಯಸ್ತೇನೆ.
ಸರ್, ಈ ಸರಿ ಬಜೆಟ್.